ಅರ್ಸಬಾರ್ ಅಂತ ಬರುತ್ತೆ. ಆ ಅರ್ಸಬಾರದಿಂದ ಎಡಗಡೆ ಸೈಡ್ಗಾದಂಗೆ ಮತ್ತೆ ಬಲಗಡೆ ಸೈಡ್ಗಾದಂಗೆ ಎರಡು ಸ್ಕೆಚ್ನ ಮೈಸೂರಿನ 2010-11ನೇ ಸಾಲಿನಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಂಥ ಹರ್ಷಗುಪ್ತ ಸರ್ ಅವರು ಇದು ನಾಲೆ ಅಂತ ಗುರುತು ಮಾಡಿ ಸರ್ವೆ ಸ್ಕೆಚ್ ಮಾಡಿಸಿ, ADL ಆಗಿದ್ದ ಸರ್ವೆ ಸ್ಕೆಚ್ ಮಾಡಿಸಿ ಸುಮಾರು ಒಂದು 350-40 ಮನೆಗಳಿಗೆ ನೋಟಿಸ್ನ ಜಾರಿ ಮಾಡ್ತಾರೆ. ಆ ನೋಟಿಸ್ನ ದಿನಾಂಕ 31/1/2011ನೇ ಸಾಲಿನಲ್ಲಿ. ಆ ನೋಟಿಸ್ ಆದಮೇಲೆ ಆ ನೋಟಿಸ್ ತಗೊಂಡು ಬೆಂಗಳೂರು ಹೈಕೋರ್ಟ್ಗೆ 18 ಜನ ಕೋರ್ಟ್ಗೆ ಹೋಗ್ತಾರೆ. ಆ ಕೋರ್ಟಲ್ಲಿ ಏನಂತ ಆಗುತ್ತೆ ಅಂತಂದ್ರೆ, ಆದೇಶ 2017ನೇ ಇಸ್ವಿನಲ್ಲಿ ಒಂದು ಆರ್ಡರ್ ಕೊಡುತ್ತೆ ಹೈಕೋರ್ಟ್. ಆ ಡೇಟ್ ಯಾವುದು ಅಂತಂದ್ರೆ 21/4/2017ರಂದು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಮನೆಗಳನ್ನ ಡೆಮಾಲಿಷ್ ಮಾಡಿ ಅಂತ ಆರ್ಡರ್ ಕೊಡುತ್ತೆ. ಆ ಆರ್ಡರ್ ಬಂದ್ರೂ ಸುಧಾ ಜಿಲ್ಲಾಧಿಕಾರಿ ಏನ್ ಮಾಡ್ತಾರೆ ಅಂದ್ರೆ 2020ನೇ ಸಾಲಿನಲ್ಲಿ 16/1/2020ನೇ ಸಾಲಿನಲ್ಲಿ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಒಂದು ಆರ್ಡರ್ ಪಾಸ್ ಮಾಡ್ತಾರೆ. ಆ ಆರ್ಡರ್ ಏನಂತ ಅಂತ ಹೇಳಿದ್ರೆ, ಕಾರ್ಯಪಾಲಕ ಇಂಜಿನಿಯರು ಮೈಸೂರು ವಿಭಾಗ ಅವ್ರಿಗೆ ಹ್ಯಾಂಡ್ ಓವರ್ ಕೊಡ್ತಾರೆ, ನೀವು ಡೆಮಾಲಿಷ್ ಮಾಡಿ ಅಂತ. ಆ ಕಾರ್ಯಪಾಲಕ ಅಭಿಯಂತರರು ಏನ್ ಮಾಡ್ತಾರೆ, ಕಾರ್ಪೊರೇಷನ್ ಲೆಟರ್ ಬರೀತಾರೆ, ನಮ್ಮ ವ್ಯಾಪ್ತಿಗೆ ಬರಲ್ಲ ಇದು, ನಾವು ನಮ್ಗೆ ರೈಟ್ಸ್ ಇಲ್ಲ, ಕಾರ್ಪೊರೇಷನ್ ಬರುತ್ತೆ ಅಂತ ಕಾರ್ಪೊರೇಷನ್ಗೆ ಲೆಟರ್ ಬರೀತಾರೆ. ಜಿಲ್ಲಾಧಿಕಾರಿಗೂ ಲೆಟರ್ ಹಾಕ್ತಾರೆ, ಕಾರ್ಪೊರೇಷನ್ ಕಮಿಷನರ್ಗೂ ಲೆಟರ್ ಹಾಕಿರ್ತಾರೆ. ಆದ್ರೆ ಇದುವರೆಗೂ ಆ ಮನೆಗಳನ್ನ ಡೆಮಾಲಿಷ್ ಮಾಡಿಲ್ಲ, ಏನಕ್ಕೆ ಅಂತ ನಾವು ಹಲವಾರು ಬಾರಿ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ನಾವು ಒತ್ತಾಯ ತಂದು 2024ರಲ್ಲಿ 13/2/2024ರಲ್ಲಿ AC ಅವರು ಒಂದು ಆರ್ಡರ್ ಪಾಸ್ ಮಾಡ್ತಾರೆ. ನಾನೇ ನನ್ನ ಹೆಸರಿನಲ್ಲೇ ಒಂದು ಆರ್ಡರ್ ಪಾಸ್ ಮಾಡಿಸ್ದೆ, ಯಾಕೆ ಇದು ನಾನು ತೆರವುಗೊಳಿಸ್ತಾ ಇದ್ದೀರಾ ಅಂತ. ಅವ್ರೇನಂತ ಹೇಳ್ತಾರೆ, ತಹಸೀಲ್ದಾರ್ಗೆ ರೆಫರ್ ಮಾಡಿದ್ದೀವಿ, ನಾವು ತೆರವುಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ವರ್ಷಗಳಾದ್ರೂ ಈ ಜಿಲ್ಲಾಧಿಕಾರಿಗಳ ಆದೇಶನ ಪಾಲಿಸ್ತಾ ಇಲ್ಲ, ಮತ್ತೆ ಹೈಕೋರ್ಟ್ ಆದೇಶನ ಪಾಲಿಸ್ತಾ ಇಲ್ಲ, ಏನಕ್ಕೆ ಜಿಲ್ಲಾಡಳಿತ? ಇದು ನಮ್ಮ ಒತ್ತಾಯ ಸರ್.
ಏನು ತೆರವುಗೊಳಿಸ್ಬೇಕು ಅಂತನಾ?
ಡೆಮಾಲಿಷ್ ಮಾಡಬೇಕು. ಈಗ ಪೂರ್ಣಯ್ಯ ನಾಲೆ ಅಂತನ್ನೋದು ನಿಮ್ಗೆ ಗೊತ್ತಿರ್ಬೋದು, ಈ ಪ್ರಜಾವಾಣಿ ಪೇಪರಲ್ಲೆಲ್ಲ ಬಂದೈತೆ, ಸುಮಾರು ಕಂಟಿನ್ಯೂಸ್ ಆಗಿ ಒಂದು ವೀಕ್ ಎಲ್ಲ ಬಂತು, ತಮಗೆಲ್ಲ ಗೊತ್ತಿರ್ಬೋದು. ಎಲ್ಲಿಂದ ಎಲ್ಲಿ ತನಕ
ಇಂಜಿನಿಯರ್ ಸರ್ವೆ ಮಾಡಿದ್ರೆ ತಾನೇ
ಡ್ರೋನ್ ಸರ್ವೆ ಮಾಡಿದ್ದಾರೆ, ಜಿಲ್ಲಾಡಳಿತ ಮಾಡೈತೆ. ಸರ್ವೆ ಮಾಡಿದ್ರು ಇವಾಗ ಸರ್ವೆ ಮಾಡಿ ಸುಮಾರು ಒಂದು ಆಯ್ತು, ಒಂದು 2 ತಿಂಗಳು, 2.5 ತಿಂಗಳೇ ಆಯ್ತು, 3 ತಿಂಗಳು ಮೇಲೆ ಆಯ್ತು ಸರ್.
ಏನಕ್ಕೆ ಡಿಲೇ ಮಾಡ್ತಿದ್ದಾರೆ? ಏನಕ್ಕೆ ಡಿಲೇ ಆಗ್ತಿದೆ ಕಾರಣ?
ಸರ್ ಗೊತ್ತಿಲ್ಲ, ಜಿಲ್ಲಾಡಳಿತ ಕೇಳಬೇಕು, ನಾವು ನೀವೆಲ್ಲ.
ಅಲ್ಲ, ನೀವು RTI ಹಾಕಿದ್ರಲ್ಲ, ನೀವು ಕೇಳಬೇಕು.
RTI ಕೇಳಿದೀನಿ ಸರ್. ಈಗ DC ಅವರಿಗೆ 3 ನಾವು ಒತ್ತಾಯ ಮಾಡಿದಾಗ ನಮ್ದೊಂದು
1100 ಕೋಟಿ ಇದ್ರ ವ್ಯಾಲ್ಯೂ, ಸರ್ಕಾರಿ ವ್ಯಾಲ್ಯೂ.
ಆಯ್ತು, ಒಂದು ಒತ್ತುವರಿ ಆಯ್ತು. ನೆಕ್ಸ್ಟ್ ಬೇರೆ ಇನ್ಯಾವ್ದಾದ್ರು ಮಾಡ್ತಿದ್ರು ಒತ್ತುವರಿ ಆಗಿರೋ ತೆರವುಗೊಳಿಸಕ್ಕೆ ಏನಾದ್ರು ಹೋರಾಟ ಮಾಡ್ತಿದ್ದೀರಾ ನಿಮ್ಮ ಸಂಸ್ಥೆಯಿಂದ?
ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇಲ್ಲ ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಇದು ಮಾತ್ರ ಇದೇ 21 ಕಿಲೋಮೀಟರ್ನೇ ಇದರ ಫುಲ್ ಡೀಟೇಲ್ಸ್ ಸಿಸ್ಟಮ್ದೆಲ್ಲ ತಗೊಂಡು ಬರೋಕ್ಕೆ ಟೈಮ್ ಆಗೋಯ್ತು ಸರ್.
ಅಲ್ಲ, ಬೇರೆ ಇನ್ಯಾವ್ದು ಕೆಲಸ ಯಾವುದೂ ಇಲ್ಲ.
ಬೇರೆ ಯಾವುದು ಅದ್ರ ಬಗ್ಗೆ ಗೊತ್ತಿಲ್ಲ. ಗೊತ್ತಿಲ್ಲ.
ಹೈಕೋರ್ಟ್ ಆದೇಶ.
ಹೈಕೋರ್ಟ್ ಆದೇಶ 2.
17ರಲ್ಲಿ ಸರ್, 11ರಲ್ಲಿ ಜಿಲ್ಲಾಧಿಕಾರಿಗಳು ನೋಟಿಸ್ ಕೊಟ್ಟಿರೋದು.
ಹಾ, ಆಯ್ತು. 17ರಲ್ಲಿ ಆದೇಶ ಆದ್ರೆ ನೀವು ಯಾಕೆ ತಡ ಮಾಡಿದ್ರಿ?
17ರಲ್ಲಿ ಹೈಕೋರ್ಟ್ ಆದೇಶ ಆಗೈತೆ, 20ರಲ್ಲಿ ಜಿಲ್ಲಾಧಿಕಾರಿಗಳ ಆದೇಶ ಆಗೈತೆ.
ಹಾ, 17ರಲ್ಲಿ ಆದೇಶ ಆಗಿದೆಯಾ?
17ರಲ್ಲಿ ಹೈಕೋರ್ಟ್ ಆದೇಶ ಆಗೈತೆ. ಕೇಸ್ ನಂಬರ್ ಎಲ್ಲ ಹಾಕಿದ್ದೀವಿ
ಸರಿ, ನೀವು ಆ ನಂತರ ಏನನ್ನು ಮಾಡಿದ್ದೀರಾ?
ಸರ್.
ನೀವು
ಸರ್, ಯಾವುದೇ ಮಾಹಿತಿನ ಇಲಾಖೆಯವರು ಕೊಡಲಿಲ್ಲ ಸರ್.
ಹಾ,
ಇಷ್ಟು ಮಾಹಿತಿನೂ ಸಹ ನಿಮಗೆ ಗೊತ್ತಿರ್ಬೋದು, ಇಲಾಖೆಯವರು ಎಷ್ಟು ಮಾಹಿತಿನೂ ಕೊಟ್ಟರು ಅಲ್ಲಿಂದ ಹುಡುಕಿದ್ವಿ.
ನೋಡಿ, ಇದೆಲ್ಲ ಬರೀ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆ
ಸುಮ್ಮನೆ ರಜಾ ಆ ಸಂಡೆ ಈ ಸಂಡೆ ನಿಮ್ಗೆ ಗೊತ್ತಲ್ಲ ಇಲಾಖೆಗಳಲ್ಲಿ ಯಾವ ಥರ ಓಡಾಡಿಸ್ತಾರೆ ಅಂತ ಹೇಳ್ಬಿಟ್ಟು ಓಡಾಡಿಸಿ ಇಷ್ಟು ದಾಖಲಾತಿ ತಗೊಂಡು ಬಂದ್ವಿ.
ನೋಡಿ. ಇದೆಲ್ಲ ಬರೀ
ಅದ್ರ ಬಗ್ಗೆನೆ, ಅದೊಂದೇ ಬಗ್ಗೆನೆ
ಜಿಲ್ಲಾಧಿಕಾರಿಗಳು ನೋಟಿಸ್ ಕೊಟ್ಟಿರೋ ಇವೆಲ್ಲ ಫುಲ್ಲು ಒಂದು 300-400 ಮನೆಗಳಿಗೆ ನೋಟಿಸ್ ಕೊಟ್ಟಿರೋದು 2011.
ಅಲ್ಲ, ನೀವು ಇದು ಆರ್ಡರ್ನ ಅಪ್ಲೈ ಮಾಡಿ ಅಂತ ನೀವು ಕೂಡ ಸಾಕಷ್ಟು ಮನವಿ ಕೊಟ್ಟಿದ್ದೀರಾ.
ಮನೆ ಕೊಟ್ಟಿದ್ದು ಸರ್ಕಾರಕ್ಕೆಲ್ಲ ಕೊಟ್ಟಿದ್ದೀವಿ ಸರ್.
ಸಾಕಷ್ಟು ಸರ್. ಮೇನ್ ಮೇಜರು ಮೂಡಾದವರು, ಮೇನ್ ಮೇಜರ್ ಇದರಲ್ಲಿ ಮೂಡಾದವರು ತಮಗೆ ಸೈಟ್ ಹಂಚಿರ್ಬೋದು, ನೀವು ನೋಡದೇ ಇರ್ಬೋದು.
ರಾಜ್ಯಪಾಲರು, ಮುಖ್ಯಮಂತ್ರಿ,
ಮೂಡಾದವರು 4ನೇ ಹಂತದಲ್ಲಿ 3ನೇ ಹಂತದಲ್ಲಿ ನಾಲೆ ಮೇಲೇನೆ ಸೈಟ್ ಹಂಚಿಕೆ ಮಾಡಿದ್ದಾರೆ.
ನಾಲ್ಕನೇ ಸೈಟ್ ಹಂಚಿ ಮಾರಾಟ ಮಾಡಿದ್ದಾರೆ.
ಅದ್ರ ಮೇಲೆ ಅಮಾಯಕರು ಸೈಟ್ ಬಂದಿದೆ ಅಂತ ಮನೆ ಕಟ್ಕೊಂಡು ಆ ಮನೆನ ಸಾಲ ಸೋಲ ಮಾಡಿ ಮನೆ ಕಟ್ಟಿದ್ದಾರೆ. ನಿಜವಾಗ್ಲೂ ಇವರು DC ಅವರು ಕರೆಕ್ಟಾಗಿ ಸರ್ವೆ ಮಾಡಿ ಅದನ್ನ ಎನ್ಕ್ರೋಚ್ಮೆಂಟ್ ಎಲ್ಲ ವಿಕೆಟ್ ಮಾಡ್ತಾ ಹೋದ್ರೆ ಎಷ್ಟು ಮನೆಗಳು ಹೋಗುತ್ತೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಅಲ್ಲಿ ಮೂಡೋದವ್ರು ಯಾವುದೇ ಮಾಹಿತಿ ಕೊಡಲ್ಲ. ನಾವು ಒಂದು ಅರ್ಜಿ ಕೊಟ್ಟರೆ ಇದ್ರ ಬಗ್ಗೆ ಕರೆಕ್ಟಾಗಿ ಮಾಹಿತಿ ಕೊಡಿ ಅಂದ್ರೆ ಮಾಹಿತಿ ಇಲ್ಲ ಅಂತ.
ಮೂಡಕ್ಕೂ ಕೊಟ್ಟಿದ್ದೀವಿ.
ಮೂಡೋದವರು ಸಾಕಷ್ಟು ಎನ್ಕ್ರೋಚ್ ಮಾಡಿದ್ದಾರೆ. ಮೂಡೋದವ್ರು ಮಾಡಿದ್ದಾರೆ, JC college ಮಾಡಿದ್ದಾರೆ, ವಿಜಯಶ್ರೀಪುರದವ್ರು ಮಾಡಿದ್ದಾರೆ. ಸರ್ಕಾರಿ ಆಸ್ತಿ ಉಳಿಸ್ಬೇಕು ಸರ್ ಎಲ್ಲರೂ. ನಮ್ಮ ನಿಮ್ಮಲ್ಲಿ ಎಲ್ಲರೂ ನಾವು ಯಾರು ಪಬ್ಲಿಕ್ ಪ್ರಾಪರ್ಟಿ ಉಳಿಬೇಕು ಅಷ್ಟೇ ಉದ್ದೇಶ ಹೊರತು ಯಾವುದೇ ವ್ಯಕ್ತಿಗತವಾಗಿ ಯಾವುದು ಟಾರ್ಗೆಟ್ ಅಲ್ಲ. ಸರ್ಕಾರಿ ಜಾಗ ಉಳಿಸೋದಷ್ಟೇ ನಮ್ಮ ಒತ್ತಾಯ.